ಲೋಕಸಭಾ ಚುನಾವಣೆ ಹಿನ್ನೆಲೆ ಬಳ್ಳಾರಿಯಲ್ಲಿಂದು ಬಿಜೆಪಿ ಮಹಿಳಾ ಮೋರ್ಚಾ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಮಾತೃ ಸಮಾವೇಶವನ್ನು ಭತ್ತ ಕುಟ್ಟುವ ಮತ್ತು ಮೊಸರು ಕಡೆಯುವ ಮೂಲಕ ಉದ್ಘಾಟಿಸಲಾಯಿತು. ವಿಧಾನ ಪರಿಷತ್ ಸದಸ್ಯರಾದ ಭಾರತಿ ಶೆಟ್ಟಿ, ಹೇಮಲತಾ ನಾಯಕ್, ಬಿಜೆಪಿ ಅಭ್ಯರ್ಥಿ ಬಿ ಶ್ರೀರಾಮುಲು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅತ್ಯಂತ ಹೆಚ್ಚು ಹೊತ್ತು ಬಹಳ ದೊಡ್ಡ ಮೈಲಿಗಲ್ಲನ್ನ ಎಲ್ಲರೂ ಕೂಡ ಮಹಿಳಾ ಸಬಲೀಕರಣ
ಬಳಿಕ ಭಾರತಿ ಶೆಟ್ಟಿ, ಮಹಿಳಾ ಸಬಲೀಕರಣಕ್ಕೆ ಆದ್ಯತೆ ನೀಡಿರುವ ಬಿಜೆಪಿ ಹಲವು ಹಂತಗಳಲ್ಲಿ ಮಹಿಳೆಯರಿಗೆ ಹೆಚ್ಚಿನ ಅವಕಾಶಗಳನ್ನು ಒದಗಿಸಿದೆ ಎಂದರು.
ಪೂರ್ಣವಾದ ಇಷ್ಟು ದೊಡ್ಡ ಚಿಂತನೆ, ಇಷ್ಟು ದೊಡ್ಡ ಅಭಿವೃದ್ಧಿ ಬಹುಶಃ ಇತಿಹಾಸದಲ್ಲಿ ಸ್ವತಂತ್ರ ಭಾರತದಲ್ಲಿ ಕಳೆದ 10 ವರ್ಷದಲ್ಲಿ ನಮ್ಮ ಅಭಿವೃದ್ಧಿ ಆದಷ್ಟು ಬಹುಶಃ ಯಾವ ಕಾಲದಲ್ಲಿ ಆಗ್ಲಿಕ್ಕಿಲ್ಲ. ಇದಕ್ಕೆಲ್ಲ ಕಾರಣ ನಮ್ಮ narendra modi.
ಅಷ್ಟೊಂದು ಕಟ್ಟಿಕೊಟ್ಟಿರ್ತಕ್ಕಂಥ ಯೋಜನೆಗಳನ್ನು
ಹೇಮಲತಾ ನಾಯಕ್, ವಿಕಸಿತ ಭಾರತ ಪರಿಕಲ್ಪನೆ ಯಶಸ್ವಿಯಾಗಲು ಮಹಿಳಾ ಸಬಲೀಕರಣ ಪೂರಕವಾಗಿದ್ದು, ಕರಕುಶಲ ಹಾಗೂ ಬುಡಕಟ್ಟು ಕಲೆಗಳ ಉತ್ತೇಜನಕ್ಕೆ ಕೇಂದ್ರ ಸರ್ಕಾರ ಒತ್ತು ನೀಡಿದೆ ಎಂದರು.
ರಾಷ್ಟ್ರಪತಿ ಆದರು. ಅದೇ ಒಂದು ತಿಂಗಳಲ್ಲಿ ನಾನೊಬ್ಬ ಹಿಂದುಳಿದ ವರ್ಗದ ಮಹಿಳೆ MLC ಆದೆ. ಇದೆಲ್ಲ ಕೃಪಾ ಪೋಷಿತ ಯಾರಂದ್ರೆ ನರೇಂದ್ರ ಮೋದಿಜಿಯವರು, ಈ ಭಾಜಪ ಪಕ್ಷದಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಮಹಿಳೆಯರನ್ನ ಕರೆದು ಅವರನ್ನು ಹುದ್ದೆ ಕೊಡೋದ್ರಲ್ಲಿ, ಕೆಲಸ ಕೊಟ್ಟು ಕೆಲಸ ತೆಗೆದುಕೊಳ್ಳೋದ್ರಲ್ಲಿ ನಮ್ಮ ಭಾಜಪ ಪಕ್ಷ ಮಹಿಳೆಯರಿಗೆ ದೊಡ್ಡದಾದಂಥ ಸ್ಥಾನವನ್ನು ಕೊಟ್ಟಿದೆ ಅಂತ ನಾ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಹೆಣ್ಣು ಮನಸ್ಸು
ಬಿ ಶ್ರೀರಾಮುಲು ಕೇಂದ್ರದ ಮಹಿಳಾ ಪರ ಯೋಜನೆಗಳನ್ನು ಬೆಂಬಲಿಸಿ ಜನತೆ ಮತ್ತೊಮ್ಮೆ ಬಿಜೆಪಿಗೆ ಅವಕಾಶ ನೀಡಲಿದ್ದಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಮಾಡಿದ್ರೆ ಇಲ್ಲಿ ಕುಂತಂತ ತಾಯಂದ್ರೆಲ್ಲರೂ ಕೂಡ, ವೇದಿಕೆ ಮೇಲಿದ್ದಂತ ನನ್ನ ತಾಯಂದ್ರು ಅಕ್ಕ ತಂಗಿಯಂದ್ರು ಮನಸ್ಸು ಮಾಡಿದ್ರೆ 100ಕ್ಕೆ 100% ರಾಮುಲು ಅಣ್ಣನವರು ನಮ್ಮ ಅಣ್ಣ ನಮ್ಮ ತಮ್ಮ ಗೆಲ್ಲಿಬೇಕಂದ್ರೆ ತೀರ್ಮಾನವನ್ನು ತಗೊಂಡ್ರೆ ಖಂಡಿತವಾಗಿ ಗೆದ್ದೇ ಗೆಲ್ಲುತ್ತೇನೆ ಅಂತ ವಿಶ್ವಾಸ ಕೂಡ ನನಗಿದೆ. ಅದಕ್ಕೋಸ್ಕರವಾಗಿ ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಕೂಡ ಬಂದಿದ್ರಿ.